ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣ ಅವರಿಗೆ, ಎಚ್.ಡಿ. ದೇವೇಗೌಡರಿಗೆ, ಚಂದ್ರಶೇಖರ್ ಎಡಿಜಿಪಿಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಕುಮಾರ ಅಣ್ಣ ಅವ್ರಿಗೆ, ಚಂದ್ರಶೇಖರ್ಗೆ ಧಿಕ್ಕಾರ.
ಕುಮಾರಸ್ವಾಮಿ ಅವರಿಗೆ, ದೇವೇಗೌಡ ಅಪ್ಪಾಜಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ.
ಜೆಡಿಎಸ್ ಪಕ್ಷಕ್ಕೆ, ಕುಮಾರ್ ಅಣ್ಣ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರ್ ಅಣ್ಣ ಅವರಿಗೆ.
ಧಿಕ್ಕಾರ, ಧಿಕ್ಕಾರ.
ಎಡಿಜಿಪಿ ಚಂದ್ರಶೇಖರ್ಗೆ ಧಿಕ್ಕಾರ.
ಕುಮಾರಸ್ವಾಮಿ ಅವರಿಗೆ.
ಶ್ರೀ ಅಮಿತ್ ಶಾಜಿ ಅವರು, ಕೇಂದ್ರದ ಗೃಹ ಸಚಿವರು, ಭಾರತ ಗಣ ಸರ್ಕಾರ, ನವದೆಹಲಿ. ವಿಷಯ: ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಮನವಿ. ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರದ ಭಾರಿ ಕೈಗಾರಿಕೆ ಹಾಗೂ ಭ್ರಷ್ಟಾಚಾರ ಹಾಗೂ ವಿವಿಧ ಕಲಮುಗಳ ಅಡಿಯಲ್ಲಿ ಈ ಎಡಿಜಿಪಿ ವಿರುದ್ಧ ಕೇಸುಗಳನ್ನು ದಾಖಲಿಸಿ ತನಿಖೆ ಮಾಡಬೇಕಾಗಿ ವಿನಂತಿ. ವೆಂಕನಗೌಡ ಆರ್ ಗೋವಿಂದಗೌಡರು, ರಾಜ್ಯ ವಕ್ತಾರ, ಕರ್ನಾಟಕ ಪ್ರದೇಶ.
ಏ ಒಟ್ಟ ನಾಲ್ಕು ಮನಿ ಅದಾವ.
ನೋಡ್ರಿ.
ಸರ್ಕಾರ ನವದೆಹಲಿ, ಮಾನ್ಯ ತಹಶೀಲ್ದಾರರ ಮುಖಾಂತರ, ಮಾನ್ಯ ತಹಶೀಲ್ದಾರರು ಗದಗಿಯವರ ಮುಖಾಂತರ ಗದಗ ತಾಲೂಕಾ ಅಧ್ಯಕ್ಷ ಬಸವರಾಜ.